ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಸಂಕ್ರಾಂತಿ ಹಬ್ಬಕ್ಕೆ ನಾವು ಸಜ್ಜೆ ರೊಟ್ಟಿಯನ್ನು ಮಾಡ್ಕೋತೀವಿ ರೀ. ಇದು 1 ಕಿಲೋ ಮೆಜರ್ಮೆಂಟದ ಶೇರ್ ಅದ್ರಿ. ನಾನು ಇದು ನಮ್ಮ ಹೊಲದಲ್ಲಿನೇ ಬೆಳೆದಿರುವಂಥ ಸಜ್ಜೆದ, ಇದನ್ನು ಸ್ವಚ್ಛ ಮಾಡಿಬಿಟ್ಟು ತೊಗೊಂಡಿದ್ದೀನಿ. 1 ಕಿಲೋ ಸಜ್ಜಿಗೆ ನಾನು ಯಾವ್ಯಾವ ರೀತಿ ಕಾಳುಗಳನ್ನು ಹಾಕಿ ಸಜ್ಜಿ ಹಿಟ್ಟನ್ನು ಬೀಸ್ತೀನಿ ಅಂತ ಹೇಳಿ ನಾನಿವತ್ತು ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಇದು 1 ಕಿಲೋ ಆಗಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ಸಜ್ಜಿ ಅಂತ ತೊಗೊಂಡಿದ್ದೀನಿ. ಇದಕ್ಕೆ 1 ಗ್ಲಾಸ್ ಆಗಷ್ಟೇ ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ಜೋಳನ ಹಾಕ್ತಾ ಇದ್ದೀನಿ ರೀ. ಒಬ್ಬೊಬ್ರು ಒಂದೊಂದು ಸ್ವಲ್ಪ ಬೇರೆ ಬೇರೆ ರೀತಿಯಲ್ಲಿ ಬೀಸ್ತಾರೆ. ನಾನು ಯಾವ ರೀತಿ ಕಾಳುಗಳನ್ನು ಹಾಕಿ ಬೀಸ್ತೀನಿ ಅಂತ ತೋರಿಸ್ತಾ ಇದ್ದೀನಿ. 1 ಗ್ಲಾಸ್ ಆಗಷ್ಟೇ ರೇಷನ್ ಅಕ್ಕಿ ಅಥವಾ ಸೊಸೈಟಿ ರೈಸನ್ನು ಹಾಕಿದ್ದೀನಿ. ಒಂದು 5 ಸ್ಪೂನ್ ಆಗಷ್ಟೇ ಹೆಸರು ಬೇಳೆಯನ್ನು ಹಾಕಿದ್ದೀನಿ. ನೀವು ಹೆಸರು ಕಾಳನ್ನಾದ್ರೂ ಹಾಕ್ಬೋದು ರೀ. ನೋಡಿ, ಅದರಷ್ಟೇ ಉದ್ದಿನ ಬೇಳೆಯನ್ನು ಹಾಕಿದ್ದೀನಿ ರೀ. ನೋಡಿ, ದೊಡ್ಡ ಸ್ಪೂನಿಂದನೇ 1 ಸ್ಪೂನ್ ಆಗಷ್ಟೇ ಅಜ್ವಾನ್ ಅಥವಾ ಓಮ್ ಕಾಳನ್ನು ಹಾಕ್ತಾ ಇದ್ದೀನಿ ರೀ. ಇದರಿಂದ ರೊಟ್ಟಿ ಘಮ ಘಮನೆ ವಾಸನೆ ಬರ್ತಾವೆ ರೀ, ಟೇಸ್ಟು ತುಂಬಾ ಚೆನ್ನಾಗಾಗ್ತದೆ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಮೆಂತ್ಯನ ಹಾಕಿದ್ದೀನಿ. ಒಂದು 4 ಸ್ಪೂನ್ ಆಗಷ್ಟೇ ಅವಲಕ್ಕಿಯನ್ನು ಹಾಕಿದ್ದೀನಿ. 1 ಸ್ಪೂನ್ ಆಗಷ್ಟೇ ಕೊತ್ತಂಬರಿ ಬೀಜ ಅಥವಾ ಹವೇಜನ್ನು ಹಾಕಿದ್ದೀನಿ ರೀ ನಾನು. ನೋಡಿ, 2 ಅರ್ಶಿಣ ಬೇರನ್ನು ಸಣ್ಣದಾಗಿ ಕುಟ್ಟಿ ಹಾಕ್ತಾ ಇದ್ದೀನಿ. ದಪ್ಪ ದಪ್ಪ ಹಾಕಬೇಡ್ರಿ. ಕೆಲವರು ಹಿಟ್ಟಿನಲ್ಲಿನೇ ಅರ್ಶಿಣ ಪುಡಿಯನ್ನು ಹಾಕ್ಬಿಟ್ಟು ರೊಟ್ಟಿ ಮಾಡ್ತಾರೆ. ಈ ರೀತಿ ಅರಿಶಿಣನ ಕುಟ್ಟಿ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರ್ತದೆ ಅಂತ ಹೇಳಿ ಸಣ್ಣದಾಗಿ ಕುಟ್ಟಿ ಹಾಕ್ಬೇಕ್ರಿ. ನೀವು ದಪ್ಪ ಬೀಸಿದ್ರೆ ಗಿರಣಿ ಒಳಗೆ ಆಮೇಲೆ ತೆಗೆದು ಬಿಡ್ತಾರೆ ರೀ ಅವನು. ನೋಡಿ, ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಮಿಕ್ಸ್ ಮಾಡಿಬಿಟ್ಟು 1 ಅವರ್ ಬಿಸಿಲಾಗಿಟ್ಟು ಇದನ್ನು ಬೀಸ್ಕೊಂಬಂದು ತೋರಿಸ್ತೀನಿ ರೀ ನಾನು ನಿಮಗೆ. ನೋಡಿ, 1 ಅವರ್ ಬಿಸಿಲಲ್ಲಿ ಇಟ್ಟು ಆ ಹಿಟ್ಟನ್ನು ನೋಡಿ, ಆ ಸಜ್ಜಿಯನ್ನು ಎಲ್ಲ ಒಯ್ದು ಹಿಟ್ಟನ್ನು ರೆಡಿ ಮಾಡ್ಕೊಂಬಂದೀನಿ ನೋಡಿರಿ. ನೋಡಿ, ಎಷ್ಟು ಎಷ್ಟು ಚೆನ್ನಾಗಿ ಬಂದದ ನೋಡಿರಿ ಹಿಟ್ಟು. ನೋಡಿರಿ, ಈ ರೀತಿ ಬೈಂಡ್ ಆಗ್ಬೇಕ್ರಿ. ರೊಟ್ಟಿ ತುಂಬಾ ಚೆನ್ನಾಗಿ ಬರ್ತಾವೆ. ಈ ರೀತಿ ಎಲ್ಲ ಕಾಳು ಹಾಕಿ ಬೀಸೋದ್ರಿಂದ ರೊಟ್ಟಿ ಟೇಸ್ಟೂ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಈಗ ಹಿಟ್ಟು ರೆಡಿ ಆಗ್ಯದ ರೀ. ನಾವು ನಮ್ಮ ಇಲ್ಲಿ ನೋಡಿ, ಸಂಕ್ರಾಂತಿ ಬಿಜಾಪುರಕ್ಕೆ ಸ್ಪೆಷಲ್ ರೀ ಇದು. ಸಿದ್ದರಾಮೇಶ್ವರ ಜಾತ್ರೆ ಇರ್ತದೆ, ಶೇಂಗಾ ಹೋಳ್ಗೆ ಸಜ್ಜಿ ರೊಟ್ಟಿ ಸ್ಪೆಷಲ್. ಈ ಹಬ್ಬದ ಸಲುವಾಗಿ ನಾವು ಈ ಸಜ್ಜೆ ಹಿಟ್ಟನ್ನು ಕೊಟ್ಟು ಊರಿನಲ್ಲಿ ಒಲೆಯ ಮೇಲೇ ಈ ರೊಟ್ಟಿಯನ್ನು ಮಾಡಿಸ್ಕೊತೀನಿ ರೀ ನಾನು. ತುಂಬಾ ಚೆನ್ನಾಗಿ ಬರ್ತಾವೆ. ಈ ರೀತಿ ಹಿಟ್ಟನ್ನು ನೀವು ಮಾಡಿಬಿಟ್ಟು ರೊಟ್ಟಿಯನ್ನು ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.